ನಮಸ್ಕಾರ, Kannada9ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಕಾಂಗ್ರೆಸ್ ಬೃಹತ್ ಸಮಾವೇಶಕ್ಕೆ ಪ್ರತಿಯಾಗಿ ಜೆಡಿಎಸ್ ಸಮಾವೇಶ. ಮಂಡ್ಯದಲ್ಲಿ ಎಚ್ಡಿ ಕುಮಾರಸ್ವಾಮಿ ಅಭಿನಂದನಾ ಕಾರ್ಯಕ್ರಮ ಆಯೋಜನೆ. ಮೈತ್ರಿ ಪ್ರಾಬಲ್ಯವನ್ನು ಉಳಿಸಿಕೊಳ್ಳಲು ಜೆಡಿಎಸ್ನ ಹೊಸ ತಂತ್ರ. ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದ ವಿಚಾರ ಹಿನ್ನೆಲೆ ಕಾಂಗ್ರೆಸ್ನಲ್ಲಿ ಸಚಿವ ಸ್ಥಾನ ಆಕಾಂಕ್ಷಿಗಳಿಂದ ಅಸಮಾಧಾನ ಸ್ಫೋಟ. ಆಕಾಂಕ್ಷಿಗಳಿಂದ ಸಚಿವ ಸ್ಥಾನ ನೀಡಲೇಬೇಕೆಂಬ ಆಗ್ರಹ. ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು. 20 ದಿನದ ಅಂತರದಲ್ಲಿ 5 ಬಾಣಂತಿಯರ ದುರ್ಮರಣ. ಸಾವಿನ ನಿಖರ ಕಾರಣವನ್ನ ತನಿಖೆ ಮಾಡುವುದಾಗಿ ಭರವಸೆ ನೀಡಿದ ಸಿಎಂ.
ಶ್ರವಣಬೆಳಗೊಳದ ಚಾರುಕೀರ್ತಿ ಶ್ರೀಗಳ ನಿಷಿದಿ ಮಂಟಪ ಲೋಕಾರ್ಪಣೆ ಕಾರ್ಯಕ್ರಮ ಅಭಿನವ ಚಾರುಕೀರ್ತಿ ಭಟ್ಟಾರಕ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನೆರವೇರಿತು.
ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಸಮಾಧಿಸ್ಥರಾದ ಕರ್ಮಯೋಗಿ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕರ ನಿಷಿದಿ ಮಂಟಪ ಲೋಕಾರ್ಪಣೆ ಕಾರ್ಯಕ್ರಮ ಅಭಿನವ ಚಾರುಕೀರ್ತಿ ಭಟ್ಟಾರಕ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು.
ಘಂಟಾಧ್ವಜಾದಿ ಪರಿವಾರ ವಿಭೂಷಿತೇಭ್ಯೋ. ನಿಷಿದಿ ಬೆಟ್ಟ ಅಂತ ಹೇಳಿ ಪೂರ್ವ ಭಟ್ಟಾರಕರ ನಿಷಿದಿ ಬೆಟ್ಟದಲ್ಲಿ ಹಿಂದಿನ ಎಲ್ಲ ಭಟ್ಟಾರಕರ ಒಂದು ಸಮಾಧಿಯನ್ನ, ಅಂತ್ಯಕ್ರಿಯೆಯನ್ನ ಇದೇ ಸ್ಥಳದಲ್ಲಿ ಮಾಡಲಾಗ್ತಿತ್ತು. ಅದೇ ಪರಂಪರೆಯಂತೆ ಸ್ವಾಮೀಜಿಯವರ ಅಂತ್ಯಕ್ರಿಯೆಯನ್ನು ಇದೇ ಸ್ಥಳದಲ್ಲಿ ಮಾಡಲಾಗಿತ್ತು. ಅದೇ ಸ್ಥಳದಲ್ಲಿ 1.5 ವರ್ಷಗಳ ನಂತರ ಶಿಲಾಮಯ ನಿಷಿದಿ ಮಂಟಪವನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೆ ಬೆಟ್ಟಕ್ಕೆ ಹತ್ತು ಬರೋದಕ್ಕೋಸ್ಕರ ಯಾವುದೇ ಒಂದು ಗುರುಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಒಂದು ಬೆಟ್ಟಕ್ಕೆ 124 ಮೆಟ್ಟಲುಗಳನ್ನ ಮಾಡಲಾಗಿದೆ. ಹಾಗೆ ಬೆಟ್ಟಕ್ಕೆ ಕಮಾನುಗಳನ್ನ, ಆರ್ಚ್ಗಳನ್ನ ಮಾಡಲಾಗಿದೆ. ಹಾಗೆ ನಮ್ಮ ಸ್ವಾಮೀಜಿಯವರಿಗೆ ಮಾವಿನ ಸಸಿ ಅಥವಾ ಮಾವಿನ ಗಿಡ, ಮಾವಿನ ಮರ, ಮಾವಿನ ಹಣ್ಣು ಅಂತಂದ್ರೆ ಬಹಳ ಇಷ್ಟ ಇತ್ತು. ಹಾಗಾಗಿ ಶಾಶ್ವತವಾಗಿ ಅವರ ಮಂಟಪದ ಪಕ್ಕದಲ್ಲಿ ಅವರು ಮಾವಿನ ಮರದ ನೆರಳಿನಲ್ಲಿ ಇರಬೇಕು ಅಂತ ಹೇಳಿ ಇಡೀ ಬೆಟ್ಟ ಕಲ್ಲು ಬಂಡೆ, ಇಡೀ ಬೆಟ್ಟದಲ್ಲಿ ಮಣ್ಣು ಅಂತಕ್ಕಂತಹ ಅಂಶವೇ ಇಲ್ಲ. ಆದ್ರೂ ಕೂಡ ಅದರಲ್ಲಿ ಕಟ್ಟೆ ಕಟ್ಟಿ ಒಳಗಡೆ ಮಣ್ಣು ತುಂಬಿಸಿ ಮಾವಿನ ಗಿಡವನ್ನ ನೆಡಲಾಗಿದೆ. ಅವರು ಶಾಶ್ವತವಾಗಿ ಆ ಮಾವಿನ ಮರದ ಒಂದು ನೆರಳಿನಲ್ಲಿ ಇರಬೇಕು ಅಂತಕ್ಕಂತಹ ಒಂದು ಸಂಕಲ್ಪದಿಂದ ಆ ಒಂದು ಆಮ್ರ ವೃಕ್ಷವನ್ನು ಕೂಡ ಅಲ್ಲಿ ಸಮರ್ಪಿಸಲಾಗಿದೆ. ಹಾಗೆ ಬಂದಂತಹ ಎಲ್ಲ ಗುರುಭಕ್ತರಿಗೂ ಕೂಡ ಆಸನದ ವ್ಯವಸ್ಥೆ, ಕಲ್ಲಿನ ಶಾಶ್ವತವಾದಂತಹ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಓದಿದ್ದೇವೆ ನಾವು PUC ಧರ್ಮಸ್ಥಳದಲ್ಲೇ ನಾವು ಓದಿದ್ದೇವೆ. ಹಾಗೆ ಬಹಳ ನಮಗೆ ಅವ್ರ ಮೇಲೆ ಬಹಳ ಗೌರವ. ನಾವು ಅವಾಗ ಸಣ್ಣಕ್ಕಿದ್ದಾಗ ಡ್ರಾಯಿಂಗ್ ಮಾಡ್ತಿದ್ವಿ, ಪೆನ್ಸಿಲ್ ಸ್ಕೆಚ್ ಮಾಡ್ತಿದ್ವಿ. ಅವಾಗ ವೀರೇಂದ್ರ ಹೆಗ್ಗಡೆ ಅವರ ಭಾವಚಿತ್ರವನ್ನು ನಾವು ಬಿಡಿಸಿ ಅವರಿಗೆ ಅವಾಗ ಸಮರ್ಪಿಸಿದ್ವಿ. ಹಾಗೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಒಂದು ಕರ್ನಾಟಕದ ಜೈನ ಸಮಾಜದ ಎರಡು ಕಣ್ಣುಗಳು ಅಂತ ಹೇಳಿ ಹೇಳ್ತಿದ್ರು. ಒಂದು ಕರ್ಮಯೋಗಿ ಚಾರುಕೀರ್ತಿಗಳು, ಇನ್ನೊಂದು ಕೂಡ ಸ್ವಾಮೀಜಿಯವರ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಘನ ಉಪಸ್ಥಿತಿಯನ್ನ ನೀಡಿದ್ದಾರೆ. ಹಾಗೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನ ಸಲ್ಲಿಸ್ತೇವೆ.
ಎಲ್ಲ ರೀತಿಯಿಂದಲೂ ಕೂಡ ಇಲ್ಲಿ ಅಖಂಡತ್ವ ಮತ್ತು ಮಹತ್ವ ಶ್ರವಣಬೆಳಗೊಳದ ಯಾವಾಗಲೂ ಕಾಯಮಾಗಿರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಗೌರವವನ್ನು ಸಲ್ಲಿಸಿ ಮಾನ್ಯ ಸಭಾಸದರು ಇಂದು ಪೂಜ್ಯ ಸ್ವಾಮೀಜಿಯವರು ಬಹಳ ಸಂತುಷ್ಟರಾಗಿದ್ದಾರೆ. ಯಾಕೆಂದರೆ ಅವರು ಹೇಳ್ತಿದ್ರು ಇಷ್ಟು ಜನ ಬರ್ತಾರೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ ಅಂತ. ಯೋಚನೆ ಮಾಡಿದ್ದಾರೆ, ಊಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ, ಗಾಬರಿ ಆಗಬೇಡಿ. ಆದರೆ ಯೋಚನೆ ಮಾಡಿರಲಿಲ್ಲ, ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಲಿಲ್ಲ, ನೀವೆಲ್ಲ ಬಂದು ಬಹಳ ಸಂತೋಷ ಆಗಿದೆ ಅಂತ ಪೂಜ್ಯರು ಹೇಳ್ತಿದ್ರು. ಈ ವಿಶ್ವಾಸ, ಈ ಭಕ್ತಿ ನಿಮ್ಮದು ಸದಾ ಇರಲಿ ಅಂತ ಹೇಳಿ ಆಶಿಸುತ್ತಾ, ನಿಷಧಿ ಒಂದು ರೀತಿಯಲ್ಲಿ ಕಥೆಯನ್ನು ಹೇಳ್ತದೆ. ಪ್ರತಿಯೊಂದು ನಿಷಧಿಯಲ್ಲಿ ಒಂದು ಕಥೆ ಇದೆ. ನಾವು ಬೇರೆ ಕಡೆ ನಿಷಧಿಗಳನ್ನು ಹುಡುಕಿದರೆ ಅದರಲ್ಲಿ ಏನೇನೋ ಕಥೆ ಇದೆ. ಕಥೆ ಅಂದರೆ ಯಾರು ಗುರುಗಳಿದ್ರು, ಯಾರು ಅವರು ಏನೇನು ಮಾಡಿದ್ರು ಎಲ್ಲ ಇದೆ. ಈಗ ಶಾಸನದಲ್ಲಿ ಈಗ ಓದಿದರು, ಶಾಸನ ಸಂಕ್ಷಿಪ್ತವಾಗಿ ಓದಿದ, ಪೂರ್ತಿ ಓದಿದಲ್ಲಿ ಎಲ್ಲ ಪೂರ್ತಿ ಅವರ ಹಿಂದಿನ ಪೂಜ್ಯರ ದಾಖಲಾತಿಗಳಲ್ಲಿದೆ. ಹಾಗಾಗಿ ನಾನು ಮತ್ತೊಮ್ಮೆ ಬಹಳ ಸಂತೋಷದಿಂದ ಇಂತಹ ಒಂದು ಕಾರ್ಯಕ್ರಮ ಈ ಪೂಜ್ಯ ಈಗಿನ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ನಡೆಸಿದ್ದು ಬಹಳ ಸೂಕ್ತವಾಗಿದೆ. ನಮ್ಮೆಲ್ಲರಿಗೂ ಸಂತೋಷವಾಗಿದೆ. ಯಾಕಂದರೆ ಮೊದಲನೇ 82ನೇ ಇಸ್ವಿಯ ಪಂಚ ಮಧ್ಯ ಮಸ್ತಕಾಭಿಷೇಕ, ಆಮೇಲೆ ನಡೆದ ಮಸ್ತಕಾಭಿಷೇಕ, ಧರ್ಮಸ್ಥಳದಲ್ಲಿ ನಡೆದಂಥ 82ನೇ ಇಸ್ವಿಯಲ್ಲಿ ನಡೆದಂಥ ಪ್ರತಿಷ್ಠೆ, ಆಮೇಲೆ ನಡೆದಂಥ ಮಸ್ತಕ, ಒಟ್ಟು 6-7 ಮಸ್ತಕಾಭಿಷೇಕದಲ್ಲಿ ಪಾಲ್ಗೊಂಡಿದ್ದೇನೆ. ಎಲ್ಲ ಕಡೆಯೂ ನಮ್ಮ ಶ್ರವಣಬೆಳಗೊಳ ಶ್ರೀಗಳವರ ಮಾರ್ಗದರ್ಶನ ಇತ್ತು ಮತ್ತು ಅವರು ಹೇಳಿದಂತೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದ್ದವು ಅಂತ ಹೇಳ್ತಾ ಪೂಜ್ಯರಿಗೆ ಗೌರವ ಸಲ್ಲಿಸ್ತೇನೆ. ಈಗ ಇಲ್ಲಿ ಭಟ್ಟಾರಕರಾಗಿರತಕ್ಕಂಥವರೆಲ್ಲ ನಾವು ಒಬ್ಬರು ಭಟ್ಟಾರಕರ ಹಸ್ತಂಗತರಾದರೆ ತಕ್ಷಣ ನೆನಪಿಗೆ ಬರೋದು ಶ್ರವಣಬೆಳಗೊಳಕ್ಕೆ ಹೋಗಿ ಕೇಳೋಣ.
ಶ್ರವಣಬೆಳಗೊಳ ಇದೊಂದು ಧಾರ್ಮಿಕ, ಐತಿಹಾಸಿಕ ಮಹತ್ವಪೂರ್ಣವಾಗಿರುವಂತಹ ಪವಿತ್ರ ಕ್ಷೇತ್ರ ಇದು. ಇಡೀ ಜಗತ್ತಿನಲ್ಲೇ ನಮ್ಮ ಭಾರತದಲ್ಲಿ ಜೈನ ಧರ್ಮವನ್ನು ಗುರುತಿಸಿಕೊಳ್ಳುವಂತಹ ಒಂದು ಹೆಗ್ಗಳಿಕೆಯ ಕ್ಷೇತ್ರ ಅಂದರೆ ಅದು ನಮ್ಮ ಶ್ರವಣಬೆಳಗೊಳ ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹ.
ಮುಂದೆ ನೀವೆಲ್ಲ ಲೋಕದ ಮಂದಿ ಕುಳಿತಿದ್ದೀರಿ. ಎಲ್ಲರೂ ಕೂಡ ಇಲ್ಲಿ ನೆರೆದಿರುವಂತಹದ್ದು ಮಹಾಸ್ವಾಮಿಗಳವರ ಈ ಸಂಸ್ಮರಣೆಗೋಸ್ಕರ. ಅವರ ನಾಮವನ್ನು ಉಲ್ಲೇಖ ಮಾಡುವಾಗ ಪ್ರಾರಂಭದಲ್ಲಿ ಪ್ರಾಣಸ್ಮರಣೀಯ ಅಂತ ಒಂದು ವಿಶೇಷಣವನ್ನು ಹಾಕಿದ್ದಾರೆ. ಅದು ಇಷ್ಟು ಅರ್ಥಪೂರ್ಣವಾದದ್ದಾಗಿದೆ. ಅವರ ಸಾಧನೆ ಅಂತಹದ್ದು.
ನನ್ನ ಗೌರವವನ್ನು ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅರ್ಪಿಸಬೇಕು, ಹಾಗೆಯೇ ಅವರ ಸಲಹೆ ಮಾರ್ಗದರ್ಶನವನ್ನು ಪಡೆದು ನನಗೆ ತಿಳಿಸಬೇಕು ಅಂತಕ್ಕಂಥ ಸೂಚನೆ ಮೇರೆಗೆ ನಾವಿಬ್ಬರೂ ಕೂಡ ಆಗಮಿಸಿರ್ತಕ್ಕಂಥ.
ಭಟ್ಟಾರಕ ಸ್ವಾಮಿಯವರು ನಮ್ಮ ಮುಂದೆ ಈಗ ಇಲ್ಲ, ಆದರೆ ಅವರ ಚೇತನ ಎಲ್ಲರಿಗೂ ಕೂಡ ಇವತ್ತು ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಅವರ ನಿಷಿದಿ ಮಂಟಪಕ್ಕೆ ಹೋಗಿ ನಾವೆಲ್ಲ ನಮಸ್ಕಾರ ಮಾಡಿದ್ದೇವೆ. ಬಹಳ ಸೂಕ್ತವಾದಂಥ ಒಂದು ಶಾಸನ. ಯಾಕಂದರೆ ಈ ಶ್ರವಣಬೆಳಗೊಳ ಒಂದು ಅತ್ಯಧಿಕ ಶಾಸನ, ಅದು ಕೂಡ ಶಿಲಾಶಾಸನಗಳುಳ್ಳಂಥ ಒಂದು ಪ್ರದೇಶ.
ರಾಜ್ಯದಾದ್ಯಂತ ಈ ಕ್ಷೇತ್ರದ ಎಲ್ಲ ಭಕ್ತ ಮಹಾಶಯರೇ ಮಾಧ್ಯಮದ ಸಲ್ಲುತ್ತದೆ. ಪ್ರಾಪಂಚಿಕ ಸತ್ಯಾಸತ್ಯತೆಯನ್ನು ಎತ್ತಿಡಿದಂಥ ತ್ಯಾಗಮೂರ್ತಿಯಾದಂಥ ಭಗವಾನ್ ಬಾಹುಬಲಿಯ ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆಗೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ತುಂಬಾ ದೊಡ್ಡ ಸಂತೋಷ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ.
ಶ್ರವಣಬೆಳಗೊಳ ಕ್ಷೇತ್ರ ಇಡೀ ಪ್ರಪಂಚದಲ್ಲಿ ಒಂದು ಶಕ್ತಿ ಇರತಕ್ಕಂಥ ಮತ್ತು ಐತಿಹಾಸಿಕ ಆಗಿರ್ತಕ್ಕಂಥ ಸ್ಥಳ. ಅದರ ವಿಶೇಷವಾಗಿ ನಮ್ಮ ಜೈನ ಧರ್ಮದವರಿಗೆ ಪುಣ್ಯ ಕಾಶಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಈಗಿನ ಗುರುಗಳಂತೂ ಖಂಡಿತವಾಗಿಯೂ ಅವರ ಮಾರ್ಗದರ್ಶನ ಅವಶ್ಯಕತೆ ಜೊತೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ, ಏನು ನಮ್ಮ ಗುರುಗಳಾಗಿರುವಂತಹ ದಾರಿಯಲ್ಲಿ ನಾವೆಲ್ಲ ಸದ್ಭಕ್ತರು ಆ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಶ್ರೀಗಳು, ಉಡುಪಿಯ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಸಿಎನ್ ಬಾಲಕೃಷ್ಣ, ಸಚಿವ ಸುಧಾಕರ್, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ, ವಿವಿಧ ಮಠದ ಮಠಾಧೀಶರು, ರಾಜಕೀಯ ಮುಖಂಡರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಅಂಗವಾಗಿ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸ್ಮರಣಾ ಕಾರ್ಯಕ್ರಮವನ್ನು ಆಚರಿಸಲಾಯಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಅಂಗವಾಗಿ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸ್ಮರಣೆ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ರಾಜಕೀಯ ಮುಖಂಡರು ಹಾಗೂ ದಲಿತ ಸಂಘಟನೆಯವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಗೌರವ ಸಲ್ಲಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ವರಿಷ್ಠಾಧಿಕಾರಿ ಸುಚೀತಾ ಮಹಮ್ಮದ್, ಜಿಲ್ಲಾ ಪಂಚಾಯಿತಿ ಸಿಒ ಬಿಆರ್ ಪೂರ್ಣಿಮಾ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ದೂದ್ ಫೀರ್ ನಾಗರಾಜ್ ಹೆತ್ತೂರು, ಜೆಡಿಎಸ್ ಜಿಲ್ಲಾ ವಕ್ತಾರ ಹೊಂಗೆರೆ ರಘು ಹಾಗೂ ದಲಿತ ಮತ್ತು ಬೌದ್ಧ ಧರ್ಮದ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಸಮಾವೇಶದ ಬೆನ್ನಲ್ಲೇ ಎಚ್ಚೆತ್ತ ದಳಪತಿಗಳು ಕೇಂದ್ರ ಸಚಿವ HD Kumaraswamy ಅಭಿನಂದನಾ ಕಾರ್ಯಕ್ರಮದ ಹೆಸರಿನಲ್ಲಿ ಡಿಸೆಂಬರ್ 15ರಂದು ಮಂಡ್ಯದಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲು ಸಿದ್ಧತೆ ನಡೆಸಿದೆ.
ಮಾಜಿ ಪ್ರಧಾನಿ HD ದೇವೇಗೌಡರ ತವರು ಜಿಲ್ಲೆ ಹಾಸನದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ನಡೆಸಿ ಶಕ್ತಿ ಪ್ರದರ್ಶನ ಮಾಡಿದ ಬೆನ್ನಲ್ಲೇ ಅದೇ ರೀತಿಯಲ್ಲಿ ಆಡಳಿತ ಪಕ್ಷಕ್ಕೆ ಕೌಂಟರ್ ಕೊಡೋದಕ್ಕೆ ಜೆಡಿಎಸ್ ಮುಂದಾಗಿದೆ. ಕಾಂಗ್ರೆಸ್ ಸಮಾವೇಶದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ದಳಪತಿಗಳು ಕೇಂದ್ರ ಸಚಿವ HD Kumaraswamy ಅಭಿನಂದನಾ ಕಾರ್ಯಕ್ರಮದ ಹೆಸರಲ್ಲಿ ಡಿಸೆಂಬರ್ 15ರಂದು ಮಂಡ್ಯದಲ್ಲಿ ಬೃಹತ್ ಸಮಾವೇಶ ಆಯೋಜನೆ ಮಾಡಲು ಸಿದ್ಧತೆ ನಡೆಸುತ್ತಿದ್ದಾರೆ. ಡಿಸೆಂಬರ್ 16ರಂದು ಕೇಂದ್ರ ಸಚಿವ HDK ಹುಟ್ಟುಹಬ್ಬ. ಈ ಹಿನ್ನೆಲೆ ಡಿಸೆಂಬರ್ 15ರಂದು ಮಂಡ್ಯದ ಸರ್ MV ಕ್ರೀಡಾಂಗಣದಲ್ಲಿ ನಡೆಯಲಿರುವ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಉದ್ದೇಶಿಸಲಾಗಿದೆ. ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸಿ ಸಮಾವೇಶ ನಡೆಸೋದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಚಿಂತನೆ ನಡೆಸಿದ್ದಾರೆ. ಈ ಸಂಬಂಧ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಕಾರ್ಯಕ್ರಮದ ಸ್ಥಳ ಪರಿಶೀಲಿಸಿ ಮಾಧ್ಯಮದೊಂದಿಗೆ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರು ಆದಂಥ ಕುಮಾರಣ್ಣವ್ರಿಗೆ ನಾವು ಕೇಂದ್ರ ಸ್ಥಾನದಲ್ಲಿ ಭಾಳ ದಿನಗಳಿಂದ ಟೈಮ್ ಕೇಳ್ತಾ ಇದ್ವಿ. ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು, ಕೇಂದ್ರ ಸ್ಥಾನದಲ್ಲಿ ಅವ್ರ ಮಂತ್ರಿಗಳಾದ ಮೇಲೆ, ನೂತನ ಲೋಕಸಭಾ ಸದಸ್ಯರಾದ ಮೇಲೆ ಅಂತಕ್ಕಂಥದ್ದನ್ನು. ಅದಕ್ಕೆ ನಮ್ಗೆ ಅವಕಾಶನೇ ಕೊಟ್ಟಿರಲಿಲ್ಲ. ಬಹುತೇಕ ಈಗ 16ನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಹಾಗಾಗಿ ನಾವು 15ನೇ ತಾರೀಕು ಸಾಯಂಕಾಲ ಹಲವಾರು ಅವರ ಅನುದಾನದಲ್ಲಿ ಏನು ವಿಕಲಚೇತರಿಗೆ ಅವ್ರು ಭಾಳ ಪ್ರಮುಖವಾದಂಥದ್ದು, ಅವ್ರಿಗೆ ಇಷ್ಟವಾದಂಥ ಕಾರ್ಯಕ್ರಮ. ಅವ್ರಿಗೆ ಕೆಲವು ಬೈಕ್ ಕೊಡ್ತಕ್ಕಂಥದ್ದು, ಅವ್ರಿಗೆ ಕೆಲವು ಸಲಕರಣೆಗಳನ್ನು ಕೊಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಕೇಂದ್ರ ಸ್ಥಾನದ ಕೆಲವು ಅನುಷ್ಠಾನದ ಕಾರ್ಯಕ್ರಮ ಜನಪರವಾಗಿ ಏನಿದೆ ಅವನ್ನ ಜನಕ್ಕೆ ಮುಟ್ಟಿಸುವಂಥ ಒಂದು ಕಾರ್ಯಕ್ರಮನೂ ಅವತ್ತು ನಾವು ಹಾಕ್ಕೊಂಡು ಸಂಜೆ ಒಂದು ಈ ಸ್ಟೇಡಿಯಂನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂಥೇಳಿ ಈ ನಾವೆಲ್ಲ ಮಂಡ್ಯ ಜಿಲ್ಲೆಯ ಹಾಲಿ ಶಾಸಕರು, ಮಾಜಿ ಶಾಸಕರುಗಳು, ನಮ್ಮೆಲ್ಲ ಮುಖಂಡರುಗಳು, ವಿಶೇಷವಾಗಿ ಕುಮಾರಣ್ಣ ಅಭಿಮಾನಿಗಳು ಒತ್ತಡದ ಮೇಲೆ ಇವತ್ತು ನಾವು ಮಂಡ್ಯ ಐಬಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಮೀಟಿಂಗ್ ಮಾಡಿ ಇವತ್ತು ಜಾಗ ಪರಿಶೀಲನೆ ಮಾಡಿ ಕಾರ್ಯಕ್ರಮಕ್ಕೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಕುಮಾರಣ್ಣವರಿಗೆ ಭಾಳ ಒಂದು ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಹುಟ್ಟುಹಬ್ಬದ ಕೇಕನ್ನು ಇಲ್ಲಿ ಕಟ್ ಮಾಡಿಸ್ಬೇಕು ಅವತ್ತು ರಾತ್ರಿ 12 ಗಂಟೆಗೆ ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.
ಈ ವೇಳೆ ಮಾಜಿ ಶಾಸಕ ಅನ್ನದಾನಿ, ಜಿಲ್ಲಾಧ್ಯಕ್ಷ ಡಿ ರಮೇಶ್ ಹಾಗೂ ಸ್ಥಳೀಯ ಜೆಡಿಎಸ್ ನಾಯಕರು ಮುಂತಾದವರು ಹಾಜರಿದ್ದರು.
ಈಗ ಚಿಕ್ಕದೊಂದು ವಿರಾಮ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಸುವರ್ಣ ಅವಕಾಶ. ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ 5 ರಾತ್ರಿ 6 ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ EMI option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ 4 ಸ್ಟಾರ್ ಹೋಟೆಲ್ ಅಕೊಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai frame photo stop, future of museum,
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel easy, Buddha Marga, Vidyanagar, Hassan. 9591027265, 7899173517.
ವಿರಾಮದ ನಂತರ ನ್ಯೂಸ್ಗೆ ಸ್ವಾಗತ. 68ನೇ ಡಾಕ್ಟರ್ BR Ambedkar ಅವರ ಪರಿನಿರ್ವಾಣ ದಿನದ ಅಂಗವಾಗಿ ಸಕಲೇಶಪುರದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಶಾಸಕ ಸಿಮೆಂಟ್ ಮಂಜು ಹಾಗೂ ದಲಿತ ಸಂಘಟನೆಯ ವತಿಯಿಂದ ಮಾಲಾರ್ಪಣೆ ಮಾಡುವ ಮುಖಾಂತರ ಗೌರವ ಸಲ್ಲಿಸಲಾಯಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಇಂದು ಸಕಲೇಶಪುರ ತಾಲೂಕು ಕಚೇರಿ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ತಾಲೂಕು ಆಡಳಿತ ವರ್ಗ ಹಾಗೂ ಇತರರು ಹಾಜರಿದ್ದರು.
ಈ ದಿನ ಸುಮಾರು ಅವರು ಆಗಲಿ 59 ವರ್ಷಗಳ ಕಾಲ ಆಗಿದೆ. ಆದರೆ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ದಿನ ಜನವರಿ 26 ಈ ಕಾರ್ಯಕ್ರಮನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಕೊಟ್ಟಂಥ ಸಂವಿಧಾನ ಇವತ್ತು ಸರಿಯಾದ ರೀತಿ ಜಾರಿ ಆಗದಲೇ ಇವತ್ತ ಈ ದೇಶದ ಕಡು ಬಡವರು ಇವತ್ತು ತಾಲೂಕು ಕಚೇರಿನ ದಿನನಿತ್ಯ ಅಲೆಯಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಯಾವುದೇ ಸರ್ಕಾರ ಬಂದರೂ ಸಹ ಇವತ್ತು ಈ ಜನರ ಸಮಸ್ಯೆನ ಬಗೆಹರಿಸೋಕ್ಕೆ ಆ ಸರ್ಕಾರಗಳು ಇವತ್ತು ಎಲ್ಲ ಸತ್ತೋಗಿದ್ದಾವೆ ಇವತ್ತಂತ ನಾವು ಭಾವಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸೆಂಬರ್ 1956ರಲ್ಲಿ ಒಂದು ಪರಿನಿರ್ವಾಣ ಆದಂಥ ಸಂದರ್ಭದಲ್ಲಿ ಅವತ್ತು ಇದ್ದಂಥ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೂಣ್ಲಿಕ್ಕೆ ಅವರಿಗೆ ಮೂರಡಿ ಜಾಗ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿತ್ತು ಅವತ್ತು. ಆಯ್ತಲ್ಲ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ಹೊತ್ತು ಮೆರೀತಿದ್ದಾರೆ ಅವರೆಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ನೋವು, ಅವ್ರಿಗೆ ಕೊಟ್ಟಂತ ಅಸ್ಪೃಶ್ಯತೆ ನೋವುಗಳನ್ನ ಇವತ್ತು ಮರೆಯಕ್ಕಾಗದಿರೋಂಥ ದಿನಗಳು ನಾವು ಇವತ್ತು.
ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ರಮೇಶ್ ದೊಡ್ಡನಗರ, ಉದಯಕುಮಾರ್ ರಾಗಿಪುರ, ಚಂದ್ರು ಮಾಸಹಳ್ಳಿ, ಶಾಂತರಾಜ್ ಜಾನಕೆರೆ ಸೇರಿದಂತೆ ಇತರರು ಹಾಜರಿದ್ದರು.
ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ 20 ದಿನದ ಅಂತರದಲ್ಲಿ 5 ಬಾಣತಿಯರ ಸರಣಿ ಸಾವಾಗಿದೆ. ಈ ಸಂಬಂಧ ಸಿಎಂ ಪ್ರತಿಕ್ರಿಯಿಸಿದ್ದು, ಸಾವಿನ ನಿಖರ ಕಾರಣವನ್ನ ತನಿಖೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ.
ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು ಸಂಭವಿಸಿದೆ. ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ 20 ದಿನದ ಅಂತರದಲ್ಲಿ 5 ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಸಾವಿಗೆ ನಿಖರ ಕಾರಣ ಸಹ ಇನ್ನೂ ತಿಳಿದು ಬಂದಿಲ್ಲ. ಈ ಸಂಬಂಧ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಸಾವಿನ ನಿಖರ ಕಾರಣವನ್ನ ತನಿಖೆ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ನೋಡೋದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ. ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್.
ಮೀಟಿಂಗ್ ಮಾಡಿದ್ದೀನಿ,
ಮೊನ್ನೆ ಸಭೆ ಕೂಡ ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ.
ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ಇನ್ನೊಬ್ರು ನೋಟಿಸು ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದಾರ ಅಂತ ನೋಡ್ತೀನಿ ನಾನು. ಇನ್ನೂ ನೋಡಿ
ಸರ್, ಬಳ್ಳಾರಿಯಲ್ಲಿ ಇನ್ನೊಂದು ಬಾಣಂತಿ ಸಾವಾಗಿದೆ, ಸಭೆ
ಬಳ್ಳಾರಿನಲ್ಲಿ ನಿನ್ನೆ ರಾತ್ರಿ
ಅದು ನೋಡೋದು
ಮಾಡಿದ್ರಿ ತಾವು.
ಮತ್ತಿಬ್ರು ಸಾವಾಗಿದ್ರು.
ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡ್ಬೇಕಲ್ಲ. ಈಗ ಬಾಣಂತಿಯವರು ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು.
ಗೊತ್ತಯ್ಯ ನನಗೆ,
ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್.
ಮೀಟಿಂಗ್ ಮಾಡಿದ್ದೀನಿ,
ಮೊನ್ನೆ ಸಭೆ ಕೂಡ ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ.
ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿದೀವಿ, ಇನ್ನೊಬ್ರು ನೋಟಿಸು ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದಾರ ಅಂತ ನೋಡ್ತೀನಿ ನಾನು. ಇನ್ನೂ ನೋಡಿ.
ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದ ಹಿನ್ನೆಲೆ ಕಾಂಗ್ರೆಸ್ನಲ್ಲಿ ಸಚಿವ ಸ್ಥಾನ ಆಕಾಂಕ್ಷಿಗಳ ಅಸಮಾಧಾನ ಬಹಿರಂಗವಾಗಲು ಆರಂಭವಾಗಿದೆ.
ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದ ವಿಚಾರವಾಗಿ ಹೇಳಿಕೆ ಪ್ರತಿ ಹೇಳಿಕೆಗಳು ಕೇಳಿ ಬರ್ತಾ ಇದ್ರೆ, ಇದೀಗ ಸಚಿವ ಸ್ಥಾನ ಆಕಾಂಕ್ಷಿಗಳ ಅಸಮಾಧಾನ ಕೂಡ ಬಹಿರಂಗ ಆಗೋದಕ್ಕೆ ಶುರುವಾಗಿದೆ. ತಮಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಕ್ಷೇತ್ರದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ. ಸಚಿವ ಸ್ಥಾನ ಕೇಳೋದಕ್ಕೆ ನನಗೆ ಹಕ್ಕಿದೆ, ನನಗೆ ಸಚಿವ ಸ್ಥಾನ ಬೇಕು. ಆಪರೇಷನ್ ಕಮಲದಲ್ಲಿ ಬಿಜೆಪಿಯವರು ನನಗೆ ಸಚಿವ ಸ್ಥಾನದ ಆಫರ್ ಕೊಟ್ಟಿದ್ರು, ಆದ್ರೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದೆ. ಮುಂದೆ ಸಚಿವ ಸಂಪುಟ ಪುನರ್ರಚನೆ ವೇಳೆ ನನಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಆಗ್ರಹಿಸಿದ್ದಾರೆ.
ನನಗೆ ರೈಟ್ಸ್ ಇದೆ. ಯಾಕಂದರೆ ಹೋದ ಸಲ ತಮಗೂ ಗೊತ್ತಿತ್ತು, BJPಯವರು ಸರ್ವ ಪ್ರಯತ್ನ ನನ್ನ ಪಟ್ಟು ಕರ್ಕೋಬೇಕು ಅಂತ. ಆದರೂ ನಾನು ಪಕ್ಷಕ್ಕೆ ನಿಷ್ಠೆಯಾಗಿದ್ದೀನಿ. ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದ ಮೇಲೆ, ಕಾಂಗ್ರೆಸ್ ಜಾಯಿನ್ ಆದ ಮೇಲೆ ಯಾವ ಚುನಾವಣೆಯಲ್ಲೂ 100% ನಿಷ್ಠೆಯಾಗಿ ಕೆಲಸ ಮಾಡಿದ್ದೀನಿ. ಹಿರಿಯ ಶಾಸಕನಾಗಿದ್ದೀನಿ. ನನ್ನ ರೈಟ್ಸು ಕೊಡಲೇಬೇಕು ಅಂತ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಕೊಡ್ತಾರಂತ ನಂಬಿಕೆಯೂ CMLA, DCMLA next reshuffle ಆದಾಗ ಕೊಡ್ತಾರಂತ ನಂಬಿಕೆ ಇದೆ. ಅದಕ್ಕೆ ನನಗೆ ಕೊಟ್ಟಂಥ ನಿಗಮವನ್ನು ಮೊದಲ ಸಲನೂ ತಿರಸ್ಕಾರ ಮಾಡಿದೆ, ಈ ಸಲನೂ ತಿರಸ್ಕಾರ ಮಾಡಿದೆ. ನನಗೆ ಗೌರಿಬಿದನೂರು ಕ್ಷೇತ್ರದಲ್ಲಿ ಒಂದು ಸಲ ಸಚಿವರಾಗಿದ್ದರು, ಚಿಕ್ಕಬಳ್ಳಾಪುರದಲ್ಲಿ ಒಂದು ಸಲ ಸಚಿವರಾಗಿದ್ದರು, ಚಿಂತಾಮಣಿಯಲ್ಲಿ ಒಂದು ಸಲ ಸಚಿವರಾಗಿದ್ದರು, ಸಿಡ್ಲಘಟ್ಟದಲ್ಲಿ ಆಗಿದ್ದಾರೆ. ಬಾಗೇಪಲ್ಲಿ ಒಂದು ಕ್ಷೇತ್ರ ಸಚಿವರಾಗಿದೆ, ಸ್ವಲ್ಪ ಹಿಂದುಳಿದೆ ಅಭಿವೃದ್ಧಿ. ಒಂದು ಸಲ ಅದು ಕೊಟ್ಟರೆ ಈ ಭಾಗವನ್ನು ಒಳ್ಳೆಯ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕಂತ ಆಸೆ ಇದೆ. ಆಲ್ಟರ್ನೇಟ್ ಕೊಡಬೇಕು ಅನ್ನೋದು ನನ್ನ ಡಿಮ್ಯಾಂಡ್. ಆಲ್ಟರ್ನೇಟ್ ಕೊಡಬೇಕು ಅನ್ನೋದು ನನ್ನ ಡಿಮ್ಯಾಂಡ್.
ಜಲಜೀವನ್ ಯೋಜನೆಯ ಪೈಪ್ಲೈನ್ ಕಾಮಗಾರಿ ವೇಳೆ ಕಂದಕಕ್ಕೆ ಟ್ರ್ಯಾಕ್ಟರ್ ಮತ್ತು ಇಟಾಚಿ ಬಿದ್ದು ಟ್ರ್ಯಾಕ್ಟರ್ ಚಾಲಕ ಪ್ರಾಣಾಪಾಯದಿಂದ ಪಾರಾದ ಘಟನೆ ಸಕಲೇಶಪುರ ತಾಲೂಕಿನ ಚಿನ್ನಹಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಜಲಜೀವನ್ ಮಿಷನ್ ಯೋಜನೆಯ ಪೈಪ್ಲೈನ್ ಕಾಮಗಾರಿ ವೇಳೆ ಕಂದಕಕ್ಕೆ ಟ್ಯಾಂಕರ್ ಮತ್ತು ಹಿಟಾಚಿ ಬಿದ್ದು ಟ್ಯಾಂಕರ್ ಚಾಲಕ ಪ್ರಾಣಾಪಾಯದಿಂದ ಪಾರಾದ ಘಟನೆ ಸಕಲೇಶಪುರ ತಾಲೂಕಿನ ಚಿನ್ನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸಕಲೇಶಪುರ ತಾಲೂಕಿನ ಚಿನ್ನಹಳ್ಳಿ ಗ್ರಾಮದ ರಸ್ತೆ ತಿರುವಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಪೈಪ್ಲೈನ್ ಕಾಮಗಾರಿಗಾಗಿ ಟ್ಯಾಂಕರ್ ಮೂಲಕ ಸಣ್ಣ ಹಿಟಾಚಿಯನ್ನು ತರುವಂತಹ ಸಂದರ್ಭದಲ್ಲಿ ಘಟನೆ ನಡೆದಿದೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮುಖಂಡರು ಹಾಗೂ ರೈತಪರ ಹೋರಾಟಗಾರ ಹೂವಣ್ಣಗೌಡ, ಈ ಭಾಗದ ರಸ್ತೆಗೆ ಸುರಕ್ಷತೆ ಇಲ್ಲದಂತಾಗಿದೆ. ತಡೆಗೋಡೆ ಇದ್ರೂ ಸಹ ವಾಹನಗಳು ಕಂದಕಕ್ಕೆ ಬೀಳುವಂತಾಗಿದೆ. ರಸ್ತೆ ಪಕ್ಕದಲ್ಲಿ ಜೆಜೆಎಂ ಯೋಜನೆಯ ಪೈಪ್ಲೈನ್ ಕಾಮಗಾರಿ ನಡೀತಾ ಇದ್ದು ಕೂಡಲೇ ಮಣ್ಣು ಮುಚ್ಚಿ ರಸ್ತೆ ಸರಿಪಡಿಸಿಕೊಡ್ಬೇಕು, ಇಲ್ಲದೇ ಇದ್ರೆ ವಾಹನಗಳು ಅಪಘಾತಕ್ಕೆ ಕಾರಣ ಆಗುವ ಸಾಧ್ಯತೆ ಇರುತ್ತೆ ಎಂದಿದ್ದಾರೆ.
కట్టి తెలిసింటే బాగుండదు.
ಮಾಡಿಬಿಟ್ಟು ಈಗ ವೆಹಿಕಲ್ಗಳು ಕೂಡ ಸೈಡ್ ಕೊಡೋಕ್ಕೂ ಭಾರಿ ಕಷ್ಟ. ಈಗ ಒಂದು ಟ್ರ್ಯಾಕ್ಟ್ರು ಕೆಳಕ್ಕೆ ಹೋಗಿದೆ. ಈಗ JJMನವ್ರು ಕೆಲಸ ಮಾಡುವಾಗ JCB ಅಥವಾ ಇಟಾಚಿನ ಹೇರ್ಕೆ ಬರೋಂಥ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ನಲ್ಲಿ ಸೈಡ್ ಕೊಡೋಕ್ಕಾಗ್ದಲೆ ಕೆಳಗೆ ಹೋಗಿದೆ. ಇದು ಹಿಂದೆ ರಿವಿಟ್ಮೆಂಟ್ ಕಟ್ಟಿದ್ದಾರೆ, ಸ್ವಲ್ಪ ದೂರದಲ್ಲಿ ಕಟ್ಟಿದ್ದಾರೆ, ಅದು ಕಣ್ಣಿಗೆ ಕಾಣುವುದಿಲ್ಲ, ಅದು ರೋಡಿಗೆ ತಕ್ಕಂತೆಯೇ ಮಾಡಿಲ್ಲ, ಇದು ದುರುಪಯೋಗ ಆಗಿದೆ. ಮತ್ತು ಇನ್ನು ಮುಂದಕ್ಕಾದರೂ ಇದು ರಿವಿಟ್ಮೆಂಟ್ ಕಟ್ಟಬೇಕು. ಹಾಗೂ JJMನವರು ಅವರು ಕೆಲಸ ಮಾಡುವ ಮಿಷಿನ್ಗಳು ಕೆಲಸ ಮಾಡ್ತಿರ್ತವೆ, ಅವರು ರೋಡ್ ಮುಚ್ಚಿರುವುದಿಲ್ಲ, ಅವರು ಕೂಡಲೇ ಮಣ್ಣು ತೆಗೆದ್ಬಿಟ್ಟು ಆಗಲೇ ಮುಚ್ಚಬೇಕು. ವೆಹಿಕಲ್ಗಳಿಗೆ ತೊಂದರೆ ಆಗ್ತಾ ಇದೆ ಹೋಗೋದಕ್ಕೆ, ಇದೇ ರೀತಿ ಅನಾಹುತ ಆಗುತ್ತದೆ. ಅವತ್ತಿಂದ ಅವತ್ತೇ ಮುಚ್ಚಂಗೆ ಮುಚ್ಚಬೇಕು ಅಂತ ನಾನು ಮನವಿ ಮಾಡ್ತಿದ್ದೇನೆ.
ಈ ವೇಳೆ ಗ್ರಾಮಸ್ಥರು ಹಾಗೂ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ವಳಲಹಳ್ಳಿ ವೀರೇಶ್ ಇತರರು ಹಾಜರಿದ್ದರು.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಕಾಂಗ್ರೆಸ್ ಬೃಹತ್ ಸಮಾವೇಶಕ್ಕೆ ಪ್ರತಿಯಾಗಿ ಜೆಡಿಎಸ್ ಸಮಾವೇಶ. ಮಂಡ್ಯದಲ್ಲಿ ಎಚ್ಡಿ ಕುಮಾರಸ್ವಾಮಿ ಅಭಿನಂದನಾ ಕಾರ್ಯಕ್ರಮ ಆಯೋಜನೆ. ಮೈತ್ರಿ ಪ್ರಾಬಲ್ಯವನ್ನು ಉಳಿಸಿಕೊಳ್ಳಲು ಜೆಡಿಎಸ್ನ ಹೊಸ ತಂತ್ರ. ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದ ವಿಚಾರ ಹಿನ್ನೆಲೆ ಕಾಂಗ್ರೆಸ್ನಲ್ಲಿ ಸಚಿವ ಸ್ಥಾನ ಆಕಾಂಕ್ಷಿಗಳಿಂದ ಅಸಮಾಧಾನ ಸ್ಫೋಟ. ಆಕಾಂಕ್ಷಿಗಳಿಂದ ಸಚಿವ ಸ್ಥಾನ ನೀಡಲೇಬೇಕೆಂಬ ಆಗ್ರಹ.
ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು. 20 ದಿನದ ಅಂತರದಲ್ಲಿ 5 ಬಾಣಂತಿಯರ ದುರ್ಮರಣ. ಸಾವಿನ ನಿಖರ ಕಾರಣವನ್ನ ತನಿಖೆ ಮಾಡುವುದಾಗಿ ಭರವಸೆ ನೀಡಿದ ಸಿಎಂ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Kannada9, ಇದು ಕನ್ನಡಿಗರ ಕಣ್ಮಣಿ.